ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿ ಎಂಬ ಗ್ರಾಮದಲ್ಲಿ ಬಸಯ್ಯ ಮಠಪತಿ ಹಾಗೂ ಬಸಯ್ಯ ಲಿಂಗನೂರು ಎಂಬ ಇಬ್ಬರು ಸ್ನೇಹಿತರು ಮತ್ತಿಬ್ಬರ ಸ್ನೇಹಿತರ ಜೊತೆ ಹೊರವಲಯದಲ್ಲಿ ಭರ್ಜರಿಯಾಗಿ ಪಾರ್ಟಿಯನ್ನ ಮಾಡಿಕೊಂಡು ಬಸಯ್ಯ ಲಿಂಗನೂರು ಎಂಬ ಯುವಕನ ಜೊತೆ ಕುಡಿದ ಮತ್ತಿನಲ್ಲಿ ತೇಲಾಡುತ್ತಾ ಇಬ್ಬರು ಸ್ನೇಹಿತರು ಖಾಲಿ ಇದ್ದ ಮನೆಗೆ ಬಂದಿರುತ್ತಾರೆ. ನಶೆಯಲ್ಲಿ ತೇಲಾಡುತ್ತಿದ್ದ ಸ್ನೇಹಿತನನ್ನ ಬಸಯ್ಯ ಮಠಪತಿಯವರನ್ನ ಹಿಗ್ಗಾಮುಗ್ಗಾ ಥಳಿಸಿ ಬೆಲ್ಟಿನಿಂದ ಬಿಗಿದು ಕೊಲೆ ಮಾಡಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ತಮ್ಮ ಖಾಲಿ ಮನೆಗೆ ನಶೆಯಲ್ಲಿ ತೇಲಾಡುತ್ತಾ ಹೋದ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಸ್ಥಳೀಯ ಬೀಳಗಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಬಸಯ್ಯ ಲಿಂಗನೂರು ಸ್ವಲ್ಪ ಸಮಯದ ನಂತರ ಬೈಕ್ ತೆಗೆದುಕೊಂಡು ಹೋಗಿರುವ ಘಟನೆ ಕಂಡುಬಂದಿದೆ. ಬಸಯ್ಯ ಲಿಂಗನೂರು ಕೊಲೆ ಮಾಡಿರುವುದಾಗಿ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಕಾಣೆಯಾಗಿರುವ ಬಸಯ್ಯ ಲಿಂಗನೂರುರವರ ವಿರುದ್ಧ ಕೊಲೆ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಲಾಗಿದೆ. ಕೊಲೆಗೆ ಕಾರಣ ತಿಳಿದುಬಂದಿಲ್ಲ. ವರದಿ ಎಚ್ಎಂ ಹವಾಲ್ದಾರ್, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.
ಮುಂದೆ ನೋಡ್ರಿ.